ದೆಹಲಿ ಫಲಿತಾಂಶ ಆಪ್ಗೆ ಇಂಥದ್ದೊಂದು ಮರ್ಮಾಘಾತ ಕೊಡುತ್ತೆ ಅಂತ ಬಹುಶಃ ಯಾರೂ ಊಹೆ ಮಾಡಿರ್ಲಿಕ್ಕಿಲ್ಲ. ಈ ಬಾರಿ ಕೇಜ್ರಿವಾಲ್ ಸಿಂಪತಿ ವರ್ಕ್ ಆಗತ್ತೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು.
ಹೌದು, ಎಸ್, ಇನ್ನು ಮತದಾನೋತ್ತರ ಸಮೀಕ್ಷೆಗಳು ಬಿಜೆಪಿಗೆನೆ ಮಣೆ ಹಾಕಿದ್ವು, ಬಹುಪರಾಕ್ ಅಂದಿದ್ವು. ಅದೆಲ್ಲವೂ ಕೂಡ ಇದೀಗ ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಬಿಜೆಪಿ ಬಹುಮತವನ್ನ ಪಡೆದಿದೆ, ಸಂಪೂರ್ಣವಾಗಿ ಗೆಲ್ಲುವ ಮೂಲಕ ಆಪ್ಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಹಾಗಿದ್ರೆ ಇವತ್ತಿನ ಫಲಿತಾಂಶದಲ್ಲಿ ಕೇಸರಿ ಕಮಾಲ್ ಮಾಡಿದ್ದು ಹೇಗೆ ನೋಡೋಣ.
ದೆಹಲಿಯಲ್ಲಿ ಕೇಜ್ರಿವಾಲ್ ಕಿಕ್ ಇಳಿಸಿದ ಕೇಸರಿ ಪಡೆ. ದಿಲ್ಲಿ ದಿಲ್ ಗೆದ್ದ ಕೇಸರಿ, ಇಪ್ಪತ್ತ ಏಳು ವರ್ಷಗಳ ಬಳಿಕ ವಿಜಯ. ಪರ್ವೇಶ್ ವರ್ಮಾ ವಿರುದ್ಧ ಮಂಡಿಯೂರಿದ ಕೇಜ್ರಿವಾಲ್ ಸೋಲು. ಆಪ್ನ ಘಟಾನುಘಟಿಗಳಿಗೆ ಮಹಾಸೋಲು. ಕಮಾಲ್ ಮಾಡದ ಕೇಜ್ರಿವಾಲ್, ಸತ್ಯೇಂದ್ರ ಜೈನ್, ಸಿಸೋಡಿಯಾಗೂ ಆಘಾತ. ರಾಷ್ಟ್ರ ರಾಜಧಾನಿಯಲ್ಲಿ ಆಪ್ಗೆ ಅಕ್ಷರಶಃ ಮರ್ಮಾಘಾತವೇ ಆಗಿದೆ ನೋಡಿ. ಬಿಜೆಪಿ ತಮ್ಮ ವಿರುದ್ಧ ತನಿಖಾ ಸಂಸ್ಥೆಗಳನ್ನ ಚೂಬಿಟ್ಟು ತಮ್ಮನ್ನ ಜೈಲಿಗಟ್ಟಿದೆ, ಜನಪರವಾದ ಸರ್ಕಾರವನ್ನ ಕೆಡವೋಕೆ ನೋಡಿದೆ ಅಂತ ಸಿಂಪತಿ ಕಾರ್ಡ್ ಪ್ಲೇ ಮಾಡಿದ್ದ ಆಪ್ಗೆ ಈ ಬಾರಿ ದೆಹಲಿ ಜನರೇ ಉತ್ತರ ಕೊಟ್ಟಿದ್ದಾರೆ. ಅಬ್ ಕಿ ಬಾರ್ ಮೋದಿ ಸರ್ಕಾರ್ ಅನ್ನೋ ನಮೋ ಘೋಷಣೆಯನ್ನೇ ದಿಲ್ಲಿ ದ್ವಾರಬಾಗಿಲಿನಲ್ಲಿ ರಾರಾಜಿಸುವಂತೆ ಮಾಡಿದ್ದಾರೆ. ಮ್ಯಾಜಿಕ್ ನಂಬರ್ ದಾಟಿ ಗೆಲುವಿನ ಮುದ್ರೆಯೊತ್ತಿದ ಬಿಜೆಪಿ. ಎರಡ್ ಸಾವಿರದ ಹದಿನೈದರಲ್ಲಿ ಎಪ್ಪತ್ತು ಕ್ಷೇತ್ರಗಳಲ್ಲಿ ಅರವತ್ತ ಏಳು ಸ್ಥಾನಗಳನ್ನ ಆಮ್ ಆದ್ಮಿ ಕಬ್ಜಾ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರವತ್ತ ಎರಡು ಕ್ಷೇತ್ರಗಳಲ್ಲಿ ಗೆಲುವಿನ ಬಾವುಟ ನಿಂತಿತ್ತು. ಈ ಬಾರಿ ಆಪ್ ಲೆಕ್ಕಾಚಾರವೇ ಉಲ್ಟಾ ಆಗಿದೆ. ಎಪ್ಪತ್ತು ಕ್ಷೇತ್ರಗಳ ಪೈಕಿ ಆಮ್ ಆದ್ಮಿ ಇಪ್ಪತ್ತಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಮಾತ್ರ ಖಾತೆ ತೆರೆದ್ರೆ ಬಿಜೆಪಿ ಮ್ಯಾಜಿಕ್ ನಂಬರ್ ದಾಟಿ ದೆಹಲಿಯ ಗದ್ದುಗೆ ಹಿಡಿದಿದೆ. ಅಭಿವೃದ್ಧಿ ಗೆಲ್ಲುತ್ತೆ, ಒಳ್ಳೆ ಆಡಳಿತಕ್ಕೆ ಜಯವಾಗುತ್ತೆ ಎಂದ ಮೋದಿ. ದೆಹಲಿ ಗೆಲುವಿನ ಬಗ್ಗೆ ಟ್ವೀಟ್ ಮಾಡಿದ ಪ್ರಧಾನಿ ಮೋದಿ, ಜನಶಕ್ತಿ ಅತಿ ಮುಖ್ಯ, ಇಲ್ಲಿ ಅಭಿವೃದ್ಧಿ ಗೆಲ್ಲುತ್ತೆ, ಒಳ್ಳೆಯ ಆಡಳಿತಕ್ಕೆ ಜಯವಾಗುತ್ತೆ ಎಂದಿದ್ದಾರೆ.
ಜನಶಕ್ತಿ ಅತಿ ಮುಖ್ಯ, ಅಭಿವೃದ್ಧಿ ಗೆಲ್ಲುತ್ತೆ, ಒಳ್ಳೆಯ ಆಡಳಿತಕ್ಕೆ ಜಯವಾಗುತ್ತೆ. ನನ್ನ ಅಕ್ಕ, ಅಣ್ಣ ತಮ್ಮಂದಿರೇ, ದೆಹಲಿ ಇದೀಗ ಮತ್ತೆ ಸದ್ದು ಮಾಡ್ತಿದೆ. ಐತಿಹಾಸಿಕ ತೀರ್ಪನ್ನ ಬಿಜೆಪಿಗೆ ನೀಡಿದ್ದೀರಿ. ನಾವು ನಿಮ್ಮ ತೀರ್ಪನ್ನ ವಿನಯಪೂರ್ವಕವಾಗಿ ಸ್ವೀಕಾರ ಮಾಡುತ್ತೇವೆ. ಇದು ನಮ್ಮ ಗ್ಯಾರಂಟಿ. ದೆಹಲಿ ಅಭಿವೃದ್ಧಿಯಲ್ಲಿ ಹೊಸ ಮೈಲಿಗಲ್ಲು ನಿರ್ಮಾಣ ಮಾಡದೆ ನಾವು ಹೋಗುವುದಿಲ್ಲ.
ಅಮಿತ್ ಶಾ ಟ್ವೀಟ್ ಮಾಡಿ ದೆಹಲಿ ಜನರ ಹೃದಯದಲ್ಲಿ ಮೋದಿ ಇದ್ದಾರೆ ಅನ್ನೋ ಮೂಲಕ ಕೇಜ್ರಿವಾಲ್ ಕಾಲೆಳೆದಿದ್ದಾರೆ.
ದೆಹಲಿಯ ಹೃದಯ ಭಾಗದಲ್ಲಿ ಮೋದಿ ಇದ್ದಾರೆ. ಸುಳ್ಳು, ವಂಚನೆ, ಭ್ರಷ್ಟಾಚಾರದ ಶೀಶ್ ಮಹಲ್ ಅನ್ನ ನಾಶಪಡಿಸುವ ಮೂಲಕ ದೆಹಲಿಯ ಜನರು ದೆಹಲಿಯನ್ನ ಭ್ರಷ್ಟಾಚಾರದಿಂದ ಮುಕ್ತಗೊಳಿಸುವ ಕೆಲಸ ಮಾಡಿದ್ದಾರೆ. ದೇಶಾದ್ಯಂತ ಸಾರ್ವಜನಿಕರಿಗೆ ಸುಳ್ಳು ಭರವಸೆಗಳನ್ನ ನೀಡೋರಿಗೆ ಉದಾಹರಣೆಯಾಗಲಿರುವ ದೆಹಲಿಯು ತಮ್ಮ ಭರವಸೆಗಳನ್ನು ಉಲ್ಲಂಘಿಸುವವರಿಗೆ ಇಂತಹ ಪಾಠವನ್ನು ಕಲಿಸಿದೆ. ಇದು ದೆಹಲಿಯಲ್ಲಿ ಅಭಿವೃದ್ಧಿ ಮತ್ತು ಆತ್ಮವಿಶ್ವಾಸದ ಹೊಸ ಯುಗಕ್ಕೆ ನಾಂದಿಯಾಗಿದೆ.
ನವದೆಹಲಿ ಕ್ಷೇತ್ರದಲ್ಲಿ ಮಾಜಿ ಸಿಎಂ Arvind Kejriwal ವಿರುದ್ಧ Parvesh Verma ಗೆದ್ದು ಬೀಗಿದ್ರೆ ಜಂಗ್ಪುರದಲ್ಲಿ ಸಿಸೋಡಿಯಾ ವಿರುದ್ಧ ತರ್ವಿಂದರ್ ಸಿಂಗ್ ವಿಜಯಯಾತ್ರೆ ನಡೆಸಿದ್ರು. ಶಕುರ್ಬಸ್ತಿ ಕ್ಷೇತ್ರದಲ್ಲಿ ಸತ್ಯೇಂದ್ರ ಜೈನ್ ವಿರುದ್ಧ ಕರ್ನೈಲ್ ಸಿಂಗ್ ಗೆಲುವು ಸಾಧಿಸಿದ್ದಾರೆ. ಸೋಲಿನ ಬಗ್ಗೆ ಮಾತನಾಡಿದ Arvind Kejriwal ಸೋಲಿನ ಹೊಣೆ ಹೊರೋದಾಗಿ ಹೇಳಿದ್ರು.
आज दिल्ली के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर।
ಕಲ್ಕಾಜಿ ಕ್ಷೇತ್ರದಲ್ಲಿ ದೆಹಲಿ ಸಿಎಂ ಅತಿಶಿಗೆ ಗೆಲುವಾಗಿದೆ. ತಮ್ಮ ಗೆಲುವಿನ ಬಗ್ಗೆ ಮಾತನಾಡಿದ ಅತಿಶಿ, ಬಿಜೆಪಿ ಗೂಂಡಾಗಿರಿ ವಿರುದ್ಧ ನಮ್ಮ ಹೋರಾಟ ಇರಲಿದೆ ಅಂದ್ರು.
मैं अपनी सीट जीती हूँ, लेकिन ये जीत का समय नहीं है, ये जंग का समय ही है। जंग जारी रहेगी भारतीय जनता पार्टी के खिलाफ। आ, ये जरूर एक सेटबैक है, लेकिन आम आदमी पार्टी का संघर्ष दिल्ली के लोगों के लिए, देश के लोगों के लिए कभी खत्म नहीं होगा।
ಅದೇನೇ ಹೇಳಿ, ದೆಹಲಿ ಚುನಾವಣೆ ಫಲಿತಾಂಶ ಇಡೀ ದೇಶಕ್ಕೆ ಅಚ್ಚರಿ ಮೂಡಿಸಿದ್ದಂತೂ ಸುಳ್ಳಲ್ಲ. Bureau report, T V nine.